ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಿರೋದು Moraba ಅಂತ. ಇದು ನಮ್ಮ ಊರ ಪಕ್ಕದಲ್ಲೇ ಇದೆ. ನೀವು ನಾನು ಹಿಂದಿನ ವಿಡಿಯೋದಲ್ಲಿ ನಮ್ಮ ಊರು ಬೆಕ್ಕೇರಿನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಅದನ್ನು ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ ಪ್ಲೀಸ್, ನೋಡಿ ಹೋಗಿ. ಈಗ ನಾನು ಮೊರಬದಲ್ಲಿ ಏನೇನಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಈಗ 3 ಕಿಲೋಮೀಟ್ರ್ ನಡೀತಾನೆ ಹೋಗಬೇಕು, ನಡೀತಾ ಹೋಗ್ತಾ ಇದ್ದೀನಿ. ಬನ್ನಿ ನಡೀತಾ ಹೋಗೋಣ. ನೋಡಿ ಯಾವ ಥರ ಇದೆ ಅಂತ ವ್ಯೂ. ಗಾಯ್ಸ್, ನೀವು ಕೇಳ್ಬೋದು ಇದನ್ನ ವಿಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತ. ಖಂಡಿತವಾಗಿಯೂ ಯೂಟ್ಯೂಬ್ ದುಡ್ಡು ಇಲ್ಲಿ ಮಾಡ್ಬೇಕಂತಾನೆ ವಿಡಿಯೋಗಳನ್ನ ಮಾಡ್ತಾ ಇರೋದು. ಆದರೆ 100% ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಗೆ ಏನೇನು ಮಾಡ್ಬೇಕಂತ ಅನ್ಸುತ್ತಿರುತ್ತೆ. ಆದರೆ ಅಕ್ಕಪಕ್ಕ ಮನೆಯವರು ಅಥವಾ ನಮ್ಮ ಮನೆಯವರೇ ನಮ್ಮನ್ನ ಏನಾದರೂ ಹೇಳಿ ಅಡ್ಡ ಆಗ್ತಾ ಇರ್ತಾರೆ. ಅದಕ್ಕೆ ನಾವು ದೊಡ್ಡವರಾದ್ಮೇಲೆ ನಮ್ಗೆ ಏನು ಅನ್ಸುತ್ತೆ ಅದನ್ನು ನಾವು ಮಾಡಲೇಬೇಕು. ನನಗೆ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ತುಂಬ ಇಷ್ಟ ಆಗ್ತಾ ಇದೆ. ಅದಕ್ಕೆ ವಿಡಿಯೋಗಳನ್ನ ಹಾಗೆ ಮಾಡ್ತಾ ಇದ್ದೀನಿ. ನಮ್ಮ ಒಳಗಡೆ ಟ್ಯಾಲೆಂಟ್ನ ಹೊರಗೆ ಹಾಕೋಕಿದೊಂದು ಪ್ಲಾಟ್ಫಾರ್ಮ್ ಅಂತ ಅಂದ್ಕೊಂಡಿದ್ದೀನಿ. ನಾನು ಯೂಟ್ಯೂಬಲ್ಲಿದ್ದೀನಿ, ಏನೇ ಆದರೂ ನಾನು ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಗಾಯ್ಸ್, ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ತುಂಬ ಚೆನ್ನಾಗಿ ಗಿಡ ಇದೆ ನೋಡಿ ಯಾವ ಥರ ಇದೆ ಅಂತ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಮುಂದೆ ಹೋಗ್ತೀನಿ. ನೋಡಿ ಗಾಯ್ಸ್, ಇಲ್ಲಿ ವ್ಯೂ ಯಾವ ಥರ ಇದೆ ಅಂತ. ಗಿಡ ಇದ್ರೇ ಮಳೆ ಬರುತ್ತೆ, ಅದಕ್ಕೆ ಗಿಡ ನಾವು ಹಚ್ಬೇಕು ಎಲ್ಲರೂ. ನೋಡಿ ಯಾವ ಥರ ಇದೆ ಅಂತ ಇದು. ನೋಡಿ ಯಾವ ಥರ ತೆಂಗಿನ ಗಿಡಗಳಾಗಿವೆ ಅಂತ. ಗಾಯ್ಸ್, ಮತ್ತೆ ನಡೆಯೋದಕ್ಕೆ ಶುರು ಮಾಡಿದ್ದೀನಿ. ಬನ್ನಿ ಹೋಗೋಣ. ಇನ್ನೊಂದು ಸ್ವಲ್ಪ ದೂರ ಆದರೆ ನಮ್ಮ Moraba ಬರುತ್ತೆ. ಮೊರಬದಲ್ಲಿ ದೇವಸ್ಥಾನ ಮತ್ತು ಏನೇನಿದೆ ತುಂಬ ಚೆನ್ನಾಗಿದೆ. ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನಮ್ಮ ಅಕ್ಕಪಕ್ಕದಲ್ಲಿರೋ ತೋರಿಸ್ತೀನಿ, ಆಮೇಲೆ ಬೇರೆ ಕಡೆ ಹೋಗಿ ತೋರಿಸ್ತೀನಿ. ಫಸ್ಟು ನಾವು ನಮ್ಮದನ್ನು ಇಷ್ಟಪಡಬೇಕು. ಅದಕ್ಕೆ ಗಾಯ್ಸ್, ನಡೀತಾ ನಡೀತಾ Moraba ಗ್ರಾಮಕ್ಕೆ ಬಂದೆ. ಈಗ ನಿಮಗೆ Moraba ಗ್ರಾಮದಲ್ಲಿ ಏನಿದೆ ಅಂತ ತೋರಿಸ್ತೇನೆ ಬನ್ನಿ. ನಮಗೆ ಫಸ್ಟ್ ಕಾಣೋದೇ ಕನಕದಾಸ್ ಅವರ ಸ್ಟ್ಯಾಚು ಹೇಗಿದೆ ಅಂತ ನೋಡಿ. ಈಗ ನಾನು ನಿಮಗೆ ಈಗ ನೀವು ನೋಡ್ತಾ ಇದ್ರೆ ಇಲ್ಲಿ ಆಮೇಲೆ ಬರ್ತೀನಿ. ಈಗ ನಾವು ಮೊದಲು ಇಲ್ಲಿ ಸಿದ್ದರಾಜನ ದೇವಸ್ಥಾನವಿದೆ, ಆ ಸಿದ್ದರಾಜನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಆಮೇಲೆ ನಿಮಗೆ ಇದನ್ನು ತೋರಿಸ್ತೀನಿ. ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ಅದೇ ಆ ಕಡೆಯಿಂದನೇ ನಾವು ಹೋಗ್ಬೇಕು. ಈಗ ಹೋಗೋಣ ಬನ್ನಿ ಅಲ್ಲಿಂದ. ಗಾಯ್ಸ್, ಇದೇ ಎಂಟ್ರೆನ್ಸು. ಈಗ ಹೋಗೋಣ ಬನ್ನಿ ಸಿದ್ದರಾಜನ ದೇವಸ್ಥಾನಕ್ಕೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ದೂರ ನಡೀತಾ ಹೋಗ್ಬೇಕಾಗತ್ತೆ, ಯಾಕಂದರೆ ಸ್ವಲ್ಪ ಊರು ಬಿಟ್ಟು ಒಂದು ಸ್ವಲ್ಪ ಹೊರಗಡೆ ಇದೆ ಅದು. ಬನ್ನಿ ಈಗ ಹೋಗೋಣ. ನಡೀತಾ ನಡೀತಾ ಬಂದೆ. ಈಗ ನಿಮಗೆ ಸಿದ್ದರಾಜನ ದೇವಸ್ಥಾನ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ ಬನ್ನಿ.
ನೋಡಿ ಗಾಯ್ಸ್, ಇದನ್ನ 1993ರಲ್ಲಿ ಕಟ್ಟಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ ದೇವಸ್ಥಾನ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಗಾಯ್ಸ್, ನಾನು ಸ್ವಲ್ಪ ಲೇಟ್ ಮಾಡಿ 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 ಬಂದ್ರಿಂದ ಇದು 9:30ಗೆ ಪೂಜೆ ಮಾಡಿ ಮತ್ತೆ ಬಾಗಿಲಾಕ್ತಾರಂತೆ, ಸಂಜೆ 6 ಗಂಟೆಗೆ ತೆಗಿತಾರಂತೆ. ಅದಕ್ಕೆ ನಾನು ಒಳಗಡೆ ಏನಿದೆ ಅಂತ ತೋರ್ಸೋಕ್ಕಾಗಲ್ಲ. ಜಸ್ಟ್ ಇಲ್ಲೇ ನಿಂತ್ಕೊಂಡು ಹೇಗಿದೆ ಅಂತ ನೋಡಿ. ನೋಡಿ ಯಾವ ಯಾವ ಥರ ಇದೆ ಅಂತ. ಇದನ್ನು ನಾವು ಸಿದ್ದರಾಜ ಅಂತ ಕರಿತೀವಿ. ಇಲ್ಲಿ ಹೋಗ್ ಸಿದ್ದೇಶ್ವರ ಅಂತ ಪ್ರಸನ್ನ ಅಂತ ಇದೆ. ನೀವು ಯಾವ ಹೆಸರಲ್ಲಿ ಬೇಕಾದ್ರೂ ಕರಿಬೋದು. ನೋಡಿ ಯಾವ ಥರ ಇದೆ ಅಂತ ಮೂರ್ತಿ ಒಳಗಡೆ. ನೋಡಿದ್ರಲ್ಲ ಗಾಯ್ಸ್ ಯಾವ ಥರ ಇದೆ ಅಂತ. ಈಗ ಸುತ್ತಮುತ್ತ ಏನಿದೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ ಬನ್ನಿ. ಈ ಏನು ನೀವು ನೋಡ್ತಾ ಇರಲ್ಲ ಗಾಯ್ಸ್, ಇಲ್ಲಿ ಅಡಿಗೆ ಮಾಡ್ತಾರೆ. ಇದು ಮುಂದಿನ ತಿಂಗಳು ಈ ದೇವಸ್ಥಾನ ಜಾತ್ರೆ ಇದೆ. ಅದಕ್ಕೆ ಇಲ್ಲಿ ತುಂಬ ಜನ ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬ ಚೆನ್ನಾಗಿ ದೇವಸ್ಥಾನ ಜಾತ್ರೆ ನಡೆಯುತ್ತೆ ಇದು. ನೋಡಿ ಸುತ್ತಮುತ್ತ ಯಾವ ಥರ ಇದೆ ಅಂತ ಇದು.
ಗಾಯ್ಸ್, ಇದನ್ನ ಭೂತಾಳ ಸಿದ್ದೇಶ್ವರ ಅಂತ ಕರೀತಾರೆ.
ನೋಡಿ ಗಾಯ್ಸ್ ಯಾವ ಥರ ಇದೆ ಅಂತ ಇದು. ನೋಡಿದ್ರಲ್ಲ ಗಾಯ್ಸ್ ಹೇಗಿತ್ತು ಅಂದ್ರೆ ನಾನು ನಿಮಗೆ ಆಗಲೇ ಇದು ಅಲ್ಲಿ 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 ಏನಿದೆ ಅಂತ ತೋರಿಸ್ತೀನಿ. ಈಗ ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಏನೇನಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಗಾಯ್ಸ್, ಈಗ ನಾನು ಇಲ್ಲಿಗೆ ಬಂದೆ, ಇಲ್ಲಿ ಏನಿದೆ ಅಂತ ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಮತ್ತು ಲಾಲ್ ಸಾಬ್ ತಿರಸಪ್ಪ ಅಂತ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಯಾವ ಥರ ಇದೆ ಅಂತ. ನೋಡಿ ಯಾವ ಥರ ಇದೆ ಅಂತ ಇದೆ ಎಂಟ್ರೆನ್ಸ್.
ಗಾಯ್ಸ್, ಇದು ಮೊಹರಂ ಅಂತ ಐದು ದಿನ ಇದು ಜಾತ್ರೆ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಜಾತ್ರೆ. ವಿಡಿಯೋ ಮಾಡೋ ಬಿಡ್ಲಿಲ್ಲ, ಅದಕ್ಕೆ ಮುಂದೆ ಬಂದೆ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ನೋಡಿ ಗಾಯ್ಸ್, ಇದು ಹನುಮಂತನ ದೇವಸ್ಥಾನ ಹೇಗಿದೆ ಅಂತ ನೋಡೋದಲ್ಲ ಫ್ರೆಂಡ್ಸ್. ಅಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ.
ಇದು ಗಾಯ್ಸ್ ಗಣಪತಿ ದೇವಸ್ಥಾನ ಹೇಗಿದೆ ಅಂತ ನೋಡಿ. ನೋಡಿ ಯಾವ ಥರ ಇದೆ ಅಂತ ನಮ್ಮ ಗಣೇಶನ ದೇವಸ್ಥಾನ. ಗಾಯ್ಸ್, ಇಲ್ಲಿ ಯಲ್ಲಮ್ಮನ ದೇವಸ್ಥಾನ ಇದೆ. ಯಲ್ಲಮ್ಮನ ದೇವಸ್ಥಾನ ಹೇಗಿದೆ ಅಂತ ನೋಡೋಣ ಬನ್ನಿ. ಇದೆ ನೋಡಿ ಗಾಯ್ಸ್, ಯಲ್ಲಮ್ಮನ ದೇವಸ್ಥಾನ ಯಾವ ಥರ ಇದೆ ಅಂತ. ಚೆನ್ನಾಗಿದೆ ಅಂತ. ಗಾಯ್ಸ್, ಈಗ ಒಳಗಡೆ ಹೋಗಿ ಬರೋಣ ಬನ್ನಿ, ಹೇಗಿದೆ ಅಂತ ನಾನು ತೋರಿಸ್ತೀನಿ. ಈಗ ಏನೇ ನೋಡ್ತಾ ಇಲ್ಲ ಗಾಯ್ಸ್, ಇದು ಶನಿವಾರ ಸಂತೆ ಇರುತ್ತೆ. ಈಗ ಏನೇ ನೋಡ್ತಾ ಇಲ್ಲ ಗಾಯ್ಸ್, ಇಲ್ಲಿ ಪ್ರತಿ ಶನಿವಾರ ಸಂತೆ ನಡೆಯುತ್ತೆ. ಈಗ ನಾನು ನಿಮ್ಮನ್ನ ಇಲ್ಲಿ ಕನ್ನಡ ಶಾಲೆ ಇದೆ, ಕನ್ನಡ ಶಾಲೆ ಹೇಗಿದೆ ಅಂತ ನಾನು ತೋರಿಸ್ತೇನೆ ಬನ್ನಿ. ನಮ್ಮ ಅಪ್ಪ ಬಸವರ ಫೋಟೋ ಯಾವ ಥರ ಇದೆ ಅಂತ ನೋಡಿ ಇಲ್ಲಿ. ಗಿಡ ಯಾವ ಥರ ಇದೆ ಅಂತ ತುಂಬ ಚೆನ್ನಾಗಿದೆ ಅಲ್ವಾ? ಈಗ ನಾನು ನಿಮ್ಗೆ ಕನ್ನಡ ಶಾಲೆ ಯಾವ ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ ಬನ್ನಿ. ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಗಾಯ್ಸ್, ಈಗ ಏನು ನೀವು ನೋಡ್ತಾ ಇರಲ್ಲ, ಇಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ, ಇಲ್ಲಿ ನಾಟಕ ಅಥವಾ ಏನಾದರೂ ಇದ್ದರೆ ಇಲ್ಲಿ ಈ ಥರ ಇಲ್ಲಿ ಸ್ಟೇಜ್ ಹಾಕಿ ಇಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಇಲ್ಲಿ ಮಾಡ್ತಾರೆ. ನೋಡಿ ಯಾವ ಥರ ಇದೆ ಅಂತ ಇದು. ಗಾಯ್ಸ್, ನೋಡಿದ್ರೆ ನಮ್ಮ ಊರು ಹೇಗೊತ್ತು ಅಂತ, ತುಂಬ ಚೆನ್ನಾಗಿತ್ತು ಅಲ್ವಾ? ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮುಂದೆ ಅಂತ ಇದೇನಾದರೂ ಸ್ಪೆಷಲ್ ಆಗಿರೋ ತರ್ತೀನಿ. Take care, bye bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Waiting for the final gates to open.